ಸತೀಶ್, ಕಾಣಿಕೆ ಕೊಡ್ತೀಯ? ಹಾ, ಬಾಯ್ ದೋಸ್ತ. ಈ ಎರಡು ತಂಡಗಳ ಯಾವ್ದು ವಿನಕತ್ಲ ಅವ್ರು ನಮ್ಮ ಆತ್ಮೀಯ ಗೆಳೆಯರು ಪಂಚರಂಗಡಿ ಪಲ್ಲವರು 10 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಸಾವಕಾಶ ಅಣ್ಣ, ಸಾವಕಾಶ. ಕಬಡ್ಡಿ ಪಂದ್ಯಾವಳಿಗೆ ಭಾಗವಹಿಸಿದಂತಹ ಸಮಸ್ತ ನದಿಗಳ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ಕಡೆ ರಾಯಬಾಗ ತಾಲೂಕಿನ ಬಲಿಷ್ಠ ತಂಡ ಒಂದು ಕಡೆ ಆದರೆ, ಈ ಕಡೆ ಅಥಣಿ ತಾಲೂಕಿನ ಬಲಿಷ್ಠ ತಂಡ ಮತ್ತೊಂದು ಕಡೆ. ಮೊನ್ನೆ ನಡೆದ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ನಲ್ಲಿ ನಮ್ಮ ಆತ್ಮೀಯ ಗೆಳೆಯ ಪ್ರತೀಕ್ ಮಠಪತಿ ಅವರು ಕೂಡ ಭಾಗವಹಿಸಿ ನಮ್ಮ ರಾಜ್ಯ ತಂಡ ಪರವಾಗಿ ಆಡಿರುತ್ತಾರೆ. ಅವರಿಗೂ ಕೂಡ ನಮ್ಮ ಶ್ರೀ ಶಿವನಂದಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಡೆ ಯಂಕಚ್ಚಿ ತಂಡ, ಯಂಕಚ್ಚಿ ತಂಡದ ಕೋಚ್ ಆದಂತಹ ಚಿಕ್ಕಯ್ಯ ಅವರು ಕೂಡ ಈ ಕಡೆ ಬರಬೇಕಾಗಿ ವಿನಂತಿ. ಅವರದೇ ಆದ ಒಂದು ಅಭಿಮಾನಿ ಪಡೆಯನ್ನು ಒಂದಾರು ಊರಾಗ. ಸಣ್ಣ ಹುಡುಗರೆಲ್ಲ ಒಂದು ಮಾತು ಕೇಳ್ತಾವ್ರಿ. ಸಾವಕಾಶ, ಸಾವಕಾಶ. ಈ ಕಡೆ ಅಕಾಡೆಮಿ ಚಿಂಚಲಿ ಒಂದು ಕಡೆ ಆದರೆ, ಈ ಕಡೆ ಅಥಣಿ ತಾಲೂಕಿನ ತಂಡ. ಚಿಂಚಲಿಯ ಮಾಜಿ ರೈಡರ್.
ಈ ಎರಡು ತಂಡಗಳ ನಡುವೆ ಹಣಾಹಣಿ. ಹಲೋ, ಇವತ್ತು 10ನೇ ತರಗತಿಯ ಫಲಿತಾಂಶವನ್ನು ರಾಜ್ಯ ಸರ್ಕಾರ ಪ್ರಕಟಣೆ ಮಾಡಿದೆ. ಬಲ್ಲು ಅವರು ಸ್ವಲ್ಪ ಆ ಕಡೆ ಗದ್ದಲ ಮಾಡಬಾರ್ದು. ರೋಹಿತ್ ಅಣ್ಣ ಅಂಬಿ ಅವರಿಗೂ ಕೂಡ ಧನ್ಯವಾದಗಳು. ಬಲ್ಲು ಅಲ್ಲಿ ಲೈನ್ ಅಂಪೈರ್ಗೆ ಮಾಡಿ. ಕಾರ್ತಿಕಣ್ಣ, ರೋಹಿತಣ್ಣ, ಸಚಿನ್. ಪ್ರೇಮ್ ಅವ್ರ ಈ ಸಲ ಅವ್ರಿಗೆ ಯಾರೂ ಕಾಣಿಕೆ ಕೊಡ್ಲಿಲ್ಲ. ಅವ್ರ ಆಮೇಲೆ ನಮಗ್ ಬಂದ್ ಭೇಟಿಯಾರ. ಕಂಬಿ ಮಲ್ಲಯ್ಯಗೆ ಬಾಸ್ ಬಾಸ್ ಏನ್ ಕವಿತೆ ಹೇಳಿದ್ರಿ ಬಾಸ್. ಪ್ರೇಮ್ ಅವ್ರ ನಿಮಗೆ ಯಾರು ರೊಕ್ಕ ಕೊಡ್ಲಿ ಅಂತ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇಲ್ಲಮ್ಮ ಪಲ್ಲು ಅಣ್ಣದ ಮ್ಯಾಗ ಮಧುಬಾವಿ ಪಲ್ಲು ಕಾಣಿಕೆ ಕೊಡುವಂಗ. ಈ ಕಡೆ ಅಥಣಿ ತಾಲೂಕಿನ ತಂಡ ಒಂದು ಕಡೆ ಆದರೆ ಈ ಕಡೆ ರಾಯಬಾಗ ತಾಲೂಕಿನ ಬಲಿಷ್ಠ ತಂಡ. ದಾಳಿಯಲ್ಲಿ ಪ್ರತೀಕ. ಸೊಕಾಸ್ ಸೊಕಾಸ್. ಓಹೋ, ಈ ಕಡೆ ಚಿಂಚಲಿ ತಂಡ ಕೂಡ ಟ್ಯಾಕಲ್ ಮಾಡಿದೆ. 5-0 ನಡುವೆ ಪಂದ್ಯ. ನದಿ ಇಂಗಳಗಾಂವ್ ಕಬಡ್ಡಿ ಸೀಸನ್ 3. ಈ ಕಡೆ ನಮ್ಮ ಕಬಡ್ಡಿ ಕೋಚ್ ಆದಂತಹ ಸದಾಶಿವ್ ಗಾಣಿಗೇರವರಿಗೆ ಕೂಡ ಧನ್ಯವಾದಗಳು.
ಹಾ ದರಪ್ಪಣ್ಣ ಹಾಯ್ ಸಾವಕಾಸನ. ನಾವು ಕಬಡ್ಡಿ ಆಡ್ಬೇಕಾಗಿತ್ತು, ಸ್ವಲ್ಪ ಕಾಲ್ ಇಂಜುರಿ ಐತಿ. ಪ್ರೇಮ 10 ರೂಪಾಯಿ ಎರಡು ಮಲ್ ಬರ್ತಾವ. ನಿಂಗೆ ವಾಲಿ ಏನ ಇಟ್ಕೋತ.
ಯೋಗೇಶ್ ಚೌಕ್ಲಾ ಇವರ ಕಾಮೆಂಟ್ರಿ ನೋಡಿ ಚೈತನ್ ಅಂಬಿ 50 ರೂಪಾಯಿ ಕೊಟ್ಟಿರ್ತಾರು.
ಆ ಮನೆಯವರಿಗೂ ಕೂಡ ಧನ್ಯವಾದಗಳು. 50 ರೂಪಾಯಿ ತರಿ ಮತ್ತೆ. ಏ ದೊಬ್ರಲೆ 20 ರೀ ಆಟ ಎಲ್ಲ ಬಂದಿರಿ ಮತ್ತೆ. ಹಾ ರೀ, ಚೇತನ್ ಅಂಬವರಿಗೂ ಕೂಡ ಧನ್ಯವಾದಗಳು. ನಮ್ಮ ಆತ್ಮೀಯ ಗೆಳೆಯರು ಕುಚಿಕು. ವಾವ್. ಓಂಕಾರ ಎಸ್ಸಿದು ಕೂಡ ಧ್ವನಿ ಪದ್ಧತಿ. ಎರಡು ಬಲಿಷ್ಠ ತಂಡಗಳ ನಡುವೆ ಹಣಾಹಣಿ. 11-2ರ ನಡುವೆ ಪಂದ್ಯ. ವಾವ್, ಅಕಾಡೆಮಿ ಚಿಂಚಲಿ. ನೀರೇನ? ಹಲೋ, ಒಂದು ನೀರು ಅಂತಂದ್ರಲ್ಲಿ ಆಟಗಾರ ಮಾಂತೇಶ್ ಅವರಿಗೂ ಕೂಡ ಧನ್ಯವಾದಗಳು. ಪ್ರೇಮ್ ಅವರು ಕಾಣಿಕೆ ಯಾರು ಕೊಡೋದ್ರ ಬೇರೆ ಕಡೆ. ಏ ಓಂಕಾರ, ಅಲ್ಲಿ ಹೇಳ ಲೈನ್ ಅಂಪೈರ್ ಹೋಗೋ ಕಡೆ ಹೇಳ ಪಟ್ನ.
ಈಗ ಸಮಯ 2 ಗಂಟೆ. ಗುರು ಶಿರಗುಪ್ಪಿ ಅವರು ಕೂಡ ತೆಲುಗಿಟ್ಟ ಸಹಿತ ಪಂದ್ಯಾವಳಿ ಮಾಡುತ್ತಾರೆ. 605 ಮಾಲೀಕರು. ನ್ಯಾಚುರಲ್ ಪಾಲ್ ಕೊಟ್ಟಂತಹ ಸಂಗಪ್ಪನ ಚೆನ್ನಗೌಡರು ಕೂಡ ಧನ್ಯವಾದಗಳು. ವಾವ್, ಈ ಕಡೆ 12-4ರ ನಡುವೆ ಪಂದ್ಯ. ಚಿಂಚಲಿಯ ಓಲ್ಡ್ ರೈಡ್ ಮಷೀನ್ 12 ಹೆಚ್ಚಲ್ಲ, 4 ಕಡಿಮೆ ಅಲ್ಲ. Raid is out. Praveen ಅಣ್ಣ ಬೋರ್ಗಾರ್ ಕೂಡ ಪ್ರೇಮ ಕಾರ್ತಿಕ್ ಮಠಪತಿ ಅವರಿಂದ ಪ್ರೇಮ್ ಅವರಿಗೆ 25 ರೂಪಾಯಿ ಕಾಣಿಕೆ, ಅವರಿಗೆ ಕೂಡ ಧನ್ಯವಾದಗಳು. 2 point academy Chinchali. Raid is out, 1 point. ಆ ಕಡೆ ಯಂಕಚ್ಚಿ ಮತ್ತು ಹಲೋ ಏ ಅಣ್ಣ, ಓ ದನಿಗೆ ಮಾಡಬೇಡ್ರಿ. ಗಣಪತಿ ಬಪ್ಪ ಮೋರಯ. ಸತೀಶ್ ಚನ್ನಗೌಡರು ಕೂಡ ನಮ್ಮ ಹಿರಿಯರು, ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು.
ಅವರು ಚಿಂಚಲಿ ತಂಡಕ್ಕೆ ಒಂದು 101 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಕೊಟ್ಟಂತಹ ಮಹನೀಯರಿಗೆ ಕೂಡ ಧನ್ಯವಾದಗಳು. ಆಮೇಲೆ ಚಿಂಚಲಿ ಅವರು ಬಂದು ಹೋಗ್ಬೇಕಾಗಿ ವಿನಂತಿ. Wow, hello.
Hello, Sinal versus Davanagere ಮುಂದಿನ ತಂಡಕ್ಕೆ ಸ್ಲೋ ಸ್ಲೋ. ಸಂತೋಷ್ ಇಂಗ್ಳೆ ಅವರು ಚಿಂಚಲಿ ತಂಡಕ್ಕೆ ಒಂದು 100 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಸಿನಾಳ್ ಮತ್ತು ದಾವಣಗೆರೆ ಮಾಜಿ ಅಧ್ಯಕ್ಷರು ಶಂಕರಣ್ಣ ಅವರ ತಂಡ ದಾವಣಗೆರೆ ತಂಡ ಹಾಗೂ ಸಿನಾಳ್. ಎಸ್, ಎರಡು ರೋಮಾಂಚನಕಾರಿ ಪಂದ್ಯ ಮೈದಾನ ಮಧ್ಯೆ 15-9 ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. ಕಾದು ನೋಡಬೇಕು. ಮೈದಾನದಲ್ಲಿ 3 ಜನ ಆಟಗಾರರು ಮಾತ್ರ ಉಳಿದಿದೆ. ತೌಸಿ ಯಂಕಚ್ಚಿ ತಂಡದಲ್ಲಿ ಉತ್ತಮವಾದಂತಹ ಪ್ರಯತ್ನ ಕೂಡ ಆಗ್ತಾ ಇದೆ. ಹಾಗೇನೆ ನಿರಾಯಾಸವಾಗಿ ಒಂದು ಅಂಕ ಬಂತು. ಯಾವುದೇ ಸಪೋರ್ಟ್ ಬರದೇ ಇದ್ದ ಕಾರಣಕ್ಕಾಗಿ ಮತ್ತೆ ಒಂದು ಅಂಕ ಚಿಂಚಲಿ ತಂಡಕ್ಕೆ. ಹೀಗಾಗಿ ಅಂಕಗಳ ಬಲ ಬಲ 16-9 ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. ಸಮಯಾವಕಾಶ ಕೇಳ್ಕೊಂಡ್ರೆ ಚಿಂಚಲಿ. ಲಾಸ್ಟ್ 5 ಮಿನಿಟ್ಸ್ ರಿಮೈನಿಂಗ್, ಕೊನೆಯ 5 ನಿಮಿಷಗಳ ಬಾಕಿ ಮಾತ್ರ ಇದೆ. ಚೇತರಿಸಿಕೊಂಡಾಗಬೇಕಾಗ್ತದೆ ಯಂಕಚ್ಚಿ ತಂಡದ ಆಟಗಾರರು. ಕಾದು ನೋಡಬೇಕು. ಹಾಗೇನೆ ಸೂಪರ್ 2 ಅಂಕಗಳು. 11-16 ಬರ್ತಾ ಇದೆ, ಸಮೀಪಿಸ್ತಾ ಇದೆ. ಕಾದು ನೋಡಬೇಕು. ಹಾಗೇನೆ ಬಹಳ ತುರುಸಿನ ಎರಡು ತಂಡಗಳ ಮೈದಾನ ಮಧ್ಯದಲ್ಲಿ ಬಹಳ ಸುಂದರವಾದಂತಹ ತಂಡ ಮೈದಾನದಲ್ಲಿ. Bonus point. ಮತ್ತೆ ದಾಳಿಯಲ್ಲಿ 8 ನಂಬರ್ ಆಟಗಾರ ಕಾದು ನೋಡ್ಬೇಕು. ಇದೀಗ ತಂಡಕ್ಕೆ ಅಂಕ ಕೈಕೊಂಡು ಹೋಗಿದ್ದಾರೆ, ಏನಾಗುತ್ತೆ ಅಂತ. ಉತ್ತಮ ಆಹಾ ಜಂಪ್ ಮಾಡೋ ಮುಖೇನ ತಂಡಕ್ಕೆ ಮತ್ತೆ ಒಂದು ಅಂಕ. ಹೀಗಾಗಿ ಅಂಕಗಳು 12-17ರ ಮಧ್ಯದಲ್ಲಿ ಪಂದ್ಯ ಇದೆ. ಕೊನೆಯ ದಾಳಿಗಾರ ಇದ್ದಾರೆ. ಕೊನೆಯ 4 ನಿಮಿಷ. Remaining last 4 minutes. The match will be remaining only 4 minutes. The score will be 17-12. Yes. Wait and see again. One bonus. Moment ಬಂದಿತ್ತು, ಹಾಗೇನೆ ಹೋಯ್ತು ಹೋಯ್ತು. Bonus plus 1 point again. 19-12. ಉತ್ತಮ 8 ನಂಬರ್ ಆಟಗಾರ ದಾಳಿಯಲ್ಲಿ ಹಾಗೇನೆ ಪ್ರಯತ್ನ ಆಗ್ತಾ ಇದೆ. ಆಹಾ, ಕ್ಯಾಚ್ ಆಯ್ತು. ದಾಳಿಯ ಮಾಡಿ 4 ಅಂಕ 5 ಅಂಕ ಕದ್ದಿದ್ರು. ಅದರ ಜೊತೆಗೇನೆ ಒಂದು ಕ್ಯಾಚ್ ಮಾಡಿದ್ರು. ಡಬಲ್ ಎಂಕಲ್ ಹೋಲ್ಡ್ ಮುಖೇನ 2 ಸಾರಿ ಅವರು ಕೂಡ ಅಂಕಗಳನ್ನ ಕದ್ಕೊಂಡು ಹೋಗಿದ್ರು. ಆ ರೌಂಡ್ ಖಾಲಿ ಆಗಿದ್ದರೆ ಸಮೀಪ ಬರ್ತಾ ಇತ್ತೇನೋ ಅನಿಸ್ತಾ ಇದೆ. ಹಾಗೇನೆ ಕೊನೆಯ 3 ನಿಮಿಷದ ಪಂದ್ಯ ಮಾತ್ರ ಬಾಕಿ ಇದೆ. ಉತ್ತಮವಾಗಿ ಆಡಿದ ಚಿಂಚಲಿಯ 1 ನಂಬರ್ ಜೆರ್ಸಿ ಆಟಗಾರ ಬಹಳ ಸುಂದರವಾಗಿ 4 ಅಂಕಗಳನ್ನು ತರುವ ಮುಖೇನ ಒಬ್ಬ ಉತ್ತಮ ದಾಳಿಗಾರನನ್ನು ಹಿಡಿದು ಹಾಕಿ ತಂಡಕ್ಕೆ ಮತ್ತೆ ಅಂಕಗಳನ್ನ ಕೂಲಿ ಹಾಕಿದ್ದಾರೆ. ತುಂಬುರದ ಧನ್ಯವಾದ. ಎರಡು ಉತ್ತಮ ತಂಡಗಳು, ಇವರು ಕೂಡ ಬಹಳ ಚೇತರಿಸಿಕೊಂಡು ಆಡಿದ್ರು. ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ. ಇನ್ನು ಸಮಯ ಇದೆ, ಮಾಡಬಹುದು. ಕೇವಲ 8 ಅಂಕಗಳ ಮುನ್ನಡೆ ಇದೆ. ಪ್ರಯತ್ನ ಮಾಡಬೇಕು. ಹಾಗೇನೆ ಮೂರ್ ಮತ್ತೆ ಸೂಪರ್ ಡಬಲ್ ಥೈ ಹೋಲ್ಡ್. ಇದೀಗ ಡಬಲ್ ಎಂಕಲ್ ಹೋಲ್ಡ್ ಬಂದಿತ್ತು, ಈಗ ಡಬಲ್ ಟೈ ಹೋಲ್ಡ್ ಬಂತು. ಹೀಗಾಗಿ ಅಂಕಗಳು ಮತ್ತೆ ಮೇಲೆ 21-12, 1-2, 2-1. ನೋಡ್ರಿ ಹೆಂಗೆ ಸ್ಕೋರ್, 1-2 2-1.
ಇವ್ರ ನಾ ಕರೆ ಚಾನ್ಸ್ ಆತ. Last minute remaining, last minute. Match over. Win by Chinchali. Davanagere versus Shinal. ಬರ್ರಪ್ಪ ಶಂಕರಣ್ಣ ಅಧ್ಯಕ್ಷರು ದಾವಣಗೆರೆ.